ಎಲ್ರಿಗೂ ನಮಸ್ತೆ ಫ್ರೆಂಡ್ಸ್, ನಾನಿವತ್ತಿನ ವಿಡಿಯೋದಲ್ಲಿ ಎರಡು ಬೆಸ್ಟ್ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದು ಸೋಪು ಮೆಲ್ಟ್ ಆಗೋದನ್ನು ಅವಾಯ್ಡ್ ಮಾಡೋದು ಹೇಗೆ, ಎರಡನೇದು ಬರ್ನರ್ನಲ್ಲಿ ಹಾಲು, ಗಂಜಿ ಅಥವಾ ಸಾಂಬಾರು ಉಕ್ಕಿ ಬ್ಲಾಕ್ ಆಗಿರುತ್ತೆ. ಸ್ಟವ್ನ ಆನ್ ಮಾಡಿದಾಗ ಒಂದು ಸೈಡಷ್ಟೇ ಉರಿಯುತ್ತೆ, ಇನ್ನೊಂದು ಸೈಡು ಫುಲ್ ಬ್ಲಾಕ್ ಆಗಿರುತ್ತೆ, ಗ್ಯಾಸ್ ಬರೋದಿಲ್ಲ. ಅದನ್ನು ಹೇಗೆ ಈಸಿಯಾಗಿ ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲು ಸೋಪು ಮೆಲ್ಟಾಗಿ ವೇಸ್ಟ್ ಆಗೋದನ್ನು ಹೇಗೆ ಅವಾಯ್ಡ್ ಮಾಡೋದು ಅಂತ ನೋಡೋಣ. ಸಾಮಾನ್ಯವಾಗಿ ನಾವು ಹ್ಯಾಂಡ್ ವಾಶ್ ಮಾಡುವಾಗ ಅಥವಾ ಸ್ನಾನ ಮಾಡುವಾಗ ಸೋಪ್ ಬಾಕ್ಸ್ ತಳದಲ್ಲಿ ನೀರಿರುತ್ತೆ, ಅದನ್ನು ನೋಡದೆ ಅಥವಾ ಸೋದಿಸದೆ ಅದರೊಳಗಡೆ ಸೋಪ್ ಹಾಕ್ಬಿಡ್ತೀವಿ. ಅದು ಸ್ವಲ್ಪ ಹೊತ್ತು ಇಟ್ಟ ತಕ್ಷಣ ಅದು ತಳದಲ್ಲೆಲ್ಲ ಮೆಲ್ಟಾಗಿ ಹಾಗೆ ಕರಗ್ತಾ ಬರುತ್ತೆ, ಅದು ವೇಸ್ಟ್ ಆಗ್ತಾ ಹೋಗುತ್ತೆ. ಈ ಟಿಪ್ಸ್ನ ಯೂಸ್ ಮಾಡೋದ್ರಿಂದ ನಾವು ತುಂಬ ಸೇವಿಂಗ್ಸ್ನ ಮಾಡ್ಬೋದು. ಅದಲ್ಲದೆ ಡಿಶ್ ವಾಶ್ ಬಾರ್ ಮತ್ತು ಡಿಟರ್ಜೆಂಟ್ ಬಾರ್ ಮೇಲೆ ಬ್ರಷನ್ನು ಹಾಗೆ ಇಡ್ತೀವಿ. ಪಾತ್ರೆನ ವಾಶ್ ಮಾಡಿ ಅಥವಾ ಬಟ್ಟೆನ ವಾಶ್ ಮಾಡಿ ಅದು ನೆಂದಿರುತ್ತೆ, ಅದು ಮತ್ತೆ ನೀರು ಸೋತು ಮತ್ತು ಸೋಪ್ ಕೂಡ ಮೆಲ್ಟ್ ಆಗುತ್ತೆ. ಅದನ್ನು ಹೇಗೆ ಸೇವ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಸೋಪ್ ಬಾಕ್ಸ್ನ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಎರಡು ರಬ್ಬರ್ನ ತೊಗೊಂಡಿದ್ದೀನಿ. ರಬ್ಬರು ಸಾಮಾನ್ಯವಾಗಿ ಫ್ಯಾನ್ಸಿ ಸ್ಟೋರ್ಗಳಲ್ಲಿ ಸಿಗುತ್ತೆ, ಎಲ್ರಿಗೂ ಗೊತ್ತಿದೆ. ಎರಡು ರಬ್ಬರ್ನ ತೊಗೊಂಡು ಸೋಪ್ ಬಾಕ್ಸ್ ಎಡ್ಜಿನಲ್ಲಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಗ್ಯಾಪ್ ಬಿಟ್ಟು ಈ ರೀತಿ ಗ್ಯಾಪ್ ಬಿಟ್ಟು ಎಡ್ಜಿನಲ್ಲಿ ಹಾಕಿ ರಬ್ಬರ್ಗಳ ಮಧ್ಯೆ ಇಡೋದ್ರಿಂದ ಒಂದು ವೇಳೆ ಸೋಪ್ ಬಾಕ್ಸ್ ಒಳಗಡೆ ನೀರಿದ್ರೂ ಕೂಡ ಅದು ಟಚ್ ಆಗೋದಿಲ್ಲ, ಆಗ ಸೋಪ್ ಮೆಲ್ಟ್ ಆಗೋದಿಲ್ಲ, ಜೊತೆಗೆ ವೇಸ್ಟ್ ಕೂಡ ಆಗೋದಿಲ್ಲ. ಹಾಗೆ ನಾವು ಕೈಯಲ್ಲಿ ಮುಟ್ಟಿದ ತಕ್ಷಣ ಕೈಗೆ ಅಂಟೋದು, ಬಟ್ಟೆಗಳಿಗೆ ಅಂಟೋದು ಅಥವಾ ಪಾತ್ರೆಗಳಿಗೆ ಜಾಸ್ತಿ ಸೋಪ್ ಅಂಟ್ಕೊಳ್ಳೋದು ಆಗಲ್ಲ. ಯಾಕೆ ಅಂತಂದರೆ ಅದು ವೆಟ್ಟಿದ್ರೂ ಕೂಡ ಒಂದು ವೇಳೆ ಈ ಥರ ಇಟ್ಟಾಗ ಅದು ಎರಡು ಮೂರು ನಿಮಿಷದಲ್ಲಿ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಡ್ರೈ ಆದಾಗ ನಮ್ಗೆ ಎಷ್ಟು ಬೇಕಷ್ಟೇ ಯೂಸ್ ಮಾಡ್ಕೊಳ್ಬೋದು. ಈ ಥರ ಸೇವಿಂಗ್ಸ್ನ ಮಾಡ್ಬೋದು. ಈ ರೀತಿ ಟಿಪ್ಸ್ನ ಯೂಸ್ ಮಾಡೋದ್ರಿಂದ ನನಗೆ ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಿದೆ. ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡಿ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನೀವು ಕೂಡ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಹೆಚ್ಚೇನು ಖರ್ಚು ಮಾಡೋಗಿಲ್ಲ, ಬರೀ ರಬ್ಬರ್ನ ತಂದಿಟ್ಕೊಂಡ್ರೆ ಸಾಕು. ಸಾಮಾನ್ಯವಾಗಿ ಸೋಪ್ ಬಾಕ್ಸು ಮನೆಗಳಲ್ಲೇ ಇರುತ್ತೆ. ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಈಗ ಮುಂದಿನ ಟಿಪ್ಸ್ ನೋಡೋಣ. ಸಾಮಾನ್ಯವಾಗಿ ಸ್ಟವ್ ಬರ್ನರ್ ಮೇಲೆ ಹಾಲು, ಗಂಜಿ ಅಥವಾ ಸಾಂಬಾರು ಉಕ್ಕಿ ಬ್ಲಾಕ್ ಆಗಿರುತ್ತೆ. ಸ್ಟವ್ ಆನ್ ಮಾಡಿದಾಗ ಬ್ಲಾಕ್ ಆಗಿರೋ ಜಾಗದಲ್ಲಿ ಗ್ಯಾಸ್ ಬರೋದಿಲ್ಲ, ಆಗ ಬೇಗ ಅಡುಗೆ ಕೂಡ ಆಗಲ್ಲ, ಗ್ಯಾಸ್ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಸುಲಭವಾಗಿ ಹೇಗೆ ಕ್ಲೀನ್ ಮಾಡೋದು ನೋಡೋಣ ಬನ್ನಿ. ಮೊದಲು ಒಂದು ಪಾತ್ರೆಯಲ್ಲಿ ಬರ್ನರ್ನ ಹಾಕ್ಕೊಂಡು ಅದಕ್ಕೆ ನೀರನ್ನ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಒಂದು ಪ್ಯಾಕು ಹೀನೋ, ಅದನ್ನು ಕಟ್ ಮಾಡಿ ಅದರ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ನಿಂಬೆಹಣ್ಣಲ್ಲಿ ಅರ್ಧನ ತೊಗೊಂಡಿದ್ದೀನಿ, ಅರ್ಧ ನಿಂಬೆಹಣ್ಣನ್ನ ಇದಕ್ಕೆ ಹಿಂಡ್ಕೊಳ್ತಾ ಇದ್ದೀನಿ. ಈನೋ ಪೌಡರ್ ಜೊತೆಗೆ ಲೆಮನ್ ಬೆರೆಸಿದ ತಕ್ಷಣ ನೊರೆ ಸ್ಟಾರ್ಟ್ ಆಗುತ್ತೆ. ನೊರೆ ಬಂದಾಗ ಸಣ್ಣ ಸಣ್ಣ ಬಬಲ್ಸ್ ಬರೋಕ್ಕೆ ಶುರುವಾಗುತ್ತೆ. ಆ ಸಣ್ಣ ಸಣ್ಣ ಬಬಲ್ಸು ಚಿಕ್ಕ ಚಿಕ್ಕ ಹೋಲ್ಸ್ ಇದೆಯಲ್ಲ ಬರ್ನರ್ಲಿ, ಆ ಹೋಲ್ಸ್ ಒಳಗಡೆ ಏರ್ ಔಟ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಆ ಬ್ಲಾಕ್ ಆಗಿರೋ ಅಂಥ ಗಲೀಜು ಏನಿರುತ್ತೆ ಅದು ಸಾಫ್ಟ್ ಆಗ್ತಾ ಬರುತ್ತೆ. ಆಗ ಒಂದು ಸ್ಟೀಲ್ ಬ್ರಷ್ನ ತೊಗೊಂಡು ಅದಕ್ಕೆ ಸ್ವಲ್ಪ ವಿಮ್ಮನ್ನ ಸೇರಿಸ್ಕೊಂಡು ಈ ರೀತಿ ಚೆನ್ನಾಗಿ ಉಜ್ಜೋದ್ರಿಂದ ಇದು ಎಲ್ಲ ಗಲೀಜು ಏನಿರುತ್ತೆ, ಬ್ಲಾಕ್ ಆಗಿರುತ್ತೆ, ಅದೆಲ್ಲ ಹೊರಗಡೆ ಬರುತ್ತೆ. ಒಂದು ವೇಳೆ ಇನ್ನೂ ಸ್ವಲ್ಪ ಎಫರ್ಟ್ ಹಾಕಿ ಜಾಸ್ತಿ ಉಜ್ಜಿದ್ರೆ ಬ್ರಷಲ್ಲಿ ಕಪ್ಪಾಗಿರೋದೆಲ್ಲ ಹೋಗಿ ಕಲರ್ ಚೇಂಜ್ ಆಗುತ್ತೆ. ಒಂದು ವೇಳೆ ಇದು ಒಂದು ವರ್ಷ ಎರಡು ವರ್ಷ ಹಳೆ ಬರ್ನರ್ ಆಗಿದ್ದರೆ ಈ ರೀತಿ ಹೀನೋ ಪೌಡರ್ ಮತ್ತು ಲೆಮನ್ ಹಾಕಿ ಉಜ್ಜೋದ್ರಿಂದ, ಸ್ವಲ್ಪ ಎಫರ್ಟ್ ಹಾಕಿ ಉಜ್ಜೋದ್ರಿಂದ ಹೊಸ ಬರ್ನರ್ ಥರ ಕಾಣುತ್ತೆ. ಹಳೇದಾಗಲಿ ಹೊಸದಾಗಲಿ ಹಂಡ್ರೆಡ್ ಪರ್ಸೆಂಟ್ ಕ್ಲೀನ್ ಅಂತೂ ಆಗುತ್ತೆ. ಜೊತೆಗೆ ಗ್ಯಾಸನ್ನು ಆನ್ ಮಾಡಿದ ತಕ್ಷಣ ಕ್ಲಿಯರಾಗಿ ಬರುತ್ತೆ. ಹಾಗೆ ಅಡುಗೆ ಕೂಡ ಬೇಗ ಆಗುತ್ತೆ, ಸೇವಿಂಗ್ಸ್ ಕೂಡ ಜಾಸ್ತಿ ಇದೆ. ಈಗ ಇದನ್ನು ನೀರಲ್ಲಿ ವಾಶ್ ಮಾಡಿ ಒಂದು ಕಾಟನ್ ಬಟ್ಟೆನಲ್ಲಿ ಒರೆಸಿ ಸ್ಟವ್ ಮೇಲೆ ಇಟ್ಟು ಸಣ್ಣ ಪುಟ್ಟದೇನಾದರೂ ಉಳಿದಿದ್ರೆ ಪಿನ್ನಲ್ಲಿ ಈ ರೀತಿ ಕ್ಲೀನ್ ಮಾಡೋದ್ರಿಂದ ಎಲ್ಲ ಕ್ಲಿಯರ್ ಆಗುತ್ತೆ. ಹೀಗೆ ಮಾಡೋದ್ರಿಂದ ಹಂಡ್ರೆಡ್ ಪರ್ಸೆಂಟ್ ಸೇವಿಂಗ್ಸ್ ಇದೆ. ಜೊತೆಗೆ ಯಾವುದೇ ರೀತಿ ಖರ್ಚಿಲ್ಲದೆ ಮನೆಯಲ್ಲಿರುವಂಥ ಥಿಂಗ್ಸ್ನ ಯೂಸ್ ಮಾಡಿ ಕ್ಲೀನ್ ಮಾಡ್ಕೊಳ್ಳೋದು ತುಂಬ ಹೆಲ್ಪ್ ಆಗುತ್ತೆ. ಹಾಗೆ ಕಿಚನ್ ಕೂಡ ಯಾವಾಗಲೂ ಕ್ಲೀನಾಗಿರುತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much.